ಕೋಗಿಲಿನಲ್ಲಿ ಏನು ಅಕ್ರಮ ವಲಸಿಗರಿಗೆ, ಬಾಂಗ್ಲಾದೇಶದಿಂದ ಬಂದಂತ ಅಕ್ರಮ ವಲಸಿಗರಿಗೆ ಅವರ ಮನೆಯನ್ನ ಕೆಡವಿರ್ತಕ್ಕಂಥದ್ದೇ ಕಾಂಗ್ರೆಸ್ ಸರ್ಕಾರ. ಆದ್ರೆ ಕೆ.ಸಿ. ವೇಣುಗೋಪಾಲ್ ಅವರು ಗದರಿಸಿದ್ರು ಅಂತ ಹೇಳಿ ಪಾಪ ಸಿದ್ದರಾಮಯ್ಯನವರು ತನ್ನ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕಳ್ಕೋಬೇಕಾಗ್ತದೋ ಅಂತ ಹೇಳಿ ಆ ಅಕ್ರಮ ವಲಸಿಗರಿಗೆ ಇವತ್ತು ಮನೆಗಳನ್ನ ಕೊಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಡಿ.ಕೆ. ಶಿವಕುಮಾರ್ ಅವರು ಕೂಡ ಮುಖ್ಯಮಂತ್ರಿ ಕುರ್ಚಿಯನ್ನ ಕಸ್ಕೋಬೇಕು ಅನ್ನೋ ಕಾರಣಕ್ಕೆ ಕೆ.ಸಿ. ವೇಣುಗೋಪಾಲ್ ಮುಖೇನ ಮುಖ್ಯಮಂತ್ರಿಗಳಿಗೆ ಧಮಕಿ ಹಾಕಿಸಿ ಅವರು ಕೂಡ ಈ ಅಕ್ರಮ ವಲಸಿಗರಿಗೆ ಇವತ್ತು ಮನೆಗಳನ್ನ ಕೊಡೋದಕ್ಕೆ ಹೊರಟಿದ್ದಾರೆ. ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ರಾಜ್ಯದ ಜನ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ದಾರೋ ಅಥವಾ ಕೆ.ಸಿ. ವೇಣುಗೋಪಾಲ್ ಇದ್ದಾರೋ ಅಂತೇಳಿ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಂಥ ರಾಜಕಾರಣವನ್ನ ಮಾಡಿಕೊಂಡು ಒಂದು ಕಡೆ ಹಿಂದೂಗಳಿಗೆ ಅಪಮಾನ ಮಾಡಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನು ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಕಳೆದ 2.5 ವರ್ಷದಲ್ಲಿ ಈ ರಾಜ್ಯದಲ್ಲಿ 38 ಲಕ್ಷ ಜನ ಅರ್ಜಿ ಹಾಕಿದ್ದಾರೆ. ಅದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಎಲ್ಲರೂ ಕೂಡ ಮನೆಗಳಿಗೆ ಅರ್ಜಿ ಹಾಕಿದ್ದಾರೆ ಬಡವರು. ಕಳೆದ 2.5 ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಒಂದೇ ಒಂದು ಮನೆ ಯೋಗ್ಯತೆಗೆ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಬೆದರಿಸಿದ್ರು ಅಂತೇಳಿ ಅಕ್ರಮ ವಲಸಿಗರಿಗೆ ಇವತ್ತು ಮನೆ ಕೊಡೋದಕ್ಕೇನು ಹೊರಟಿದ್ದೀರಿ, ಇದು ಅಕ್ಷಮ್ಯ ಅಪರಾಧ. ಅಕ್ರಮ ವಲಸಿಗರಿಗೆ ಅಕ್ರಮವಾಗಿ ಇವತ್ತು ಸರ್ಕಾರ ಇವತ್ತು ಮನೆ ಕೊಡೋದಕ್ಕೆ ಹೊರಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ನಾವು ಇದನ್ನು ಬಲವಾಗಿ ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಈ ರೀತಿ ಆಗೋದಕ್ಕೆ ನಾವು ಅವಕಾಶನ ಕೊಡೋದಿಲ್ಲ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಕೂಡ ನಾವು ಈ ನಿಟ್ಟಿನಲ್ಲಿ ನಾವು ಮಾಡೋರಿದ್ದೇವೆ.
ಏನಾಗಿದೆ ಅಂತ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ.
ನೋಡಿ, ಕೃಷ್ಣ ಬೈರೇಗೌಡರು ಇಲ್ಲಿ ತನಕ ಎಲ್ಲೋಗಿದ್ರು?
ಒಂದು ವರ್ಷದಿಂದ ಕಟ್ಟಿರೋದ್ ಮನೆ.
ಎಲ್ಲೋಗಿದ್ರು? ಇವತ್ತಿನ ಹಂಗಾರೆ ಕೃಷ್ಣ ಬೈರೇಗೌಡರು ತಮ್ಮ ಮೂಲಕ ಪ್ರಶ್ನೆ ಕೇಳ್ತಾನೆ, ಹಾಗಾದ್ರೆ ಅವ್ರ ಮನೆಗಳನ್ನ ನಿಮ್ಮ ಕ್ಷೇತ್ರದಲ್ಲಿ ಕೆಡವಬೇಕಾದ್ರೆ ನೀವೆಲ್ಲಿ ಹೋಗಿದ್ರಿ ಮಾನ್ಯ ಶಾಸಕರೇ? ಹಾಗಾದ್ರೆ ಇವತ್ತು ಹೆದರ್ಕೊಂಡು ಓಡೋಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಇವತ್ತು ಹೊರಗೆ ಬಂದು ಮಾತನಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಏನಾಗಿದ್ರು ಕೂಡ ಇವತ್ತು ಇಡೀ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮಾರಣ ಹೋಮ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರ ಅಕ್ರಮ ವಲಸಿಗರಿಗೆ ಬಾಂಗ್ಲಾದೇಶಕ್ಕೆ ಮನೆ ಕೊಡ್ತಾರೆ ಅಂತ ಹೇಳಿದ್ರೆ ಇವತ್ತು ಖಂಡಿತ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ಮಾಡ್ತೇವೆ. ಇದನ್ನು ಎಲ್ಲರೂ ಕೂಡ ಇವತ್ತು ವಿರೋಧವನ್ನು ನಾವು ಮಾಡ್ತೇವೆ.
ಈ ಕಾಂಗ್ರೆಸ್ಸಿನ ಸರ್ಕಾರ ಮತಾಂಧರಿಗೆ ಮಣೆ ಆಗ್ತಾ ಇದೆ.
ಅದ್ರ ಮುಖಾಂತರ ಬಾಂಗ್ಲಾದೇಶದವ್ರಿಗೆ ಏನಾದರೂ ಒಂದು ಸೈಟ್ ಸಿಕ್ಕಿದ್ರು ಸಹ ಅದು ಕೆಟ್ಟ ಪರಂಪರೆಯನ್ನ ರಾಜ್ಯದಲ್ಲಿ ನಾಂದಿ ಆಡ್ತೈತೆ. ಮುಂದೆ ಬರುವಂಥ ದಿನಗಳಲ್ಲಿ ಅವ್ರಿಗೆಲ್ಲ ಒಂದು ರೀತಿ ಪಾಸ್ಪೋರ್ಟು ಬೇಕಾಗೇ ಇಲ್ಲ. ಬಾಂಗ್ಲಾದೇಶದಿಂದ ಡೈರೆಕ್ಟಾಗಿ ಬೆಂಗಳೂರಿಗೆ ಬರೋಕ್ಕೆ ಇದೇ ಸಾಕು ಹಬ್. ಬೆಂಗಳೂರನ್ನು, ಕರ್ನಾಟಕವನ್ನು ಬಾಂಗ್ಲಾದೇಶದ ಹಬ್ ಮಾಡ್ತಾರೆ. ನಮ್ಮ ಚಿಂತೆ ಇರುವಂಥದ್ದು ಕನ್ನಡಿಗರಿಗೆ ಇಲ್ಲದೆ ಇರುವಂಥ ನೆಲ. ಬಾಂಗ್ಲಾದೇಶದ ಮೇಲೆ ಕಾಂಗ್ರೆಸ್ಗೆ ಪ್ರೀತಿ ಯಾಕೆ? ಅವ್ರನ್ನ ಬ್ರದರ್ಸ್ ಅನ್ನೋರು ಕಾಂಗ್ರೆಸ್ ಪಾರ್ಟಿಗೆ ವೇಣುಗೋಪಾಲ್ ನಮ್ಮ ನಾಯಕರು ಅಂತಾರೆ. ಆಮೇಲೆ ಆ ಪಿರಿಯಾರನ್, ಕೇರಳದ ಪಿನ್ರಾಯನ್ ಅವರ NDA partner ಅವರು, ಸಾರಿ INDA partner. ಅವ್ರಿಗೇನಾನ ಪ್ರೀತಿ ಇದ್ದರೆ ಈ ಕಾಂಗ್ರೆಸ್ ಅವ್ರದ್ದು ಜಮೀನು ಇದೆಯಲ್ಲ ಅಲ್ಲಿ ತಗೊಂಡೋಗಿ ಕೊಡಲಿ, ಕಾಂಗ್ರೆಸ್ ಲೀಡರ್ಸ್ದು ಜಮೀನು ಇದೆಯಲ್ಲ ಅಲ್ಲಿ ಕೊಡಲಿ. ಇದ್ಯಾಕೆ ಕನ್ನಡಿಗರದ್ದು? ಇದು 7 ಕೋಟಿ ಕನ್ನಡಿಗರಿಗೆ ಸೇರಿದ್ದು, ಇದು ಕಾಂಗ್ರೆಸ್ಗೆ ಸೇರಿದ್ದಲ್ಲ ಈ ಜಮೀನು. ಜಮೀನೇನಾದರೂ ಕಾಂಗ್ರೆಸ್ ಪಾರ್ಟಿಗೆ ಸೇರಿದ್ರೆ ಕೊಡಲಿ ಇವರು. ಇದು ಕರ್ನಾಟಕದ 7 ಕೋಟಿ ಜನಗಳಿಗೆ ಸೇರಿದ್ದು ಜಮೀನು. ಇದನ್ನ ಯಾರೋ ವೇಣುಗೋಪಾಲ್ ಹೇಳಿದ್ರು ಅಂತ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಈ ಹೊಸ ಸಂಪ್ರದಾಯ ಹಾಕಿದ್ರೆ ದೇಶದ ರಾಜ್ಯದಲ್ಲಿ ಒಂದು ರೀತಿ ದಂಗೆಯ ವಾತಾವರಣ ಎದ್ದೊಳ್ತದೆ. ಬಾಂಗ್ಲಾದೇಶರು ನಿರಂತರವಾಗಿ ವಲಸೆ ಬರೋದು, ಕರ್ನಾಟಕವನ್ನ ಡ್ರಗ್ ಮಾಫಿಯಾ, ಟೆರರಿಸ್ಟ್ ಮಾಫಿಯಾ, ಅಲ್ಲಿ ಹಿಂದೂಗಳ ಮೇಲೆ ಅಲ್ಲೇ ನಡೀತೈತೆ. ಅದನ್ನು ಕಾಂಗ್ರೆಸ್ ಅವರು ಇದುವರೆಗೂ ಖಂಡಿಸಿಲ್ಲ. ಆದರೆ ಇಲ್ಲಿ ಮುಸ್ಲಿಮರ ವಿಚಾರ ಬಂದಾಗ ಇಡೀ ಕಾಂಗ್ರೆಸ್ ಪಾರ್ಟಿ ಎದ್ದು ನಿಂತಿರೋದು ಯಾಕೆ ನಮ್ಮ ಪ್ರಶ್ನೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಆದರೆ ಕೊಲೆ ಆದ್ರೂ ಕೇಳಲ್ಲ, ಇಲ್ಲಿ ಮುಸ್ಲಿಮಾನರಿಗಾದರೆ ಕೇಳ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇದು ನಾವು ಪ್ರಾರಂಭ ಮಾಡಿದ್ದೀರಿ, ಯಾವುದೇ ಕಾರಣಕ್ಕೂ ಈ ವಿಚಾರವನ್ನ ಇಲ್ಲಿಗೆ ಬಿಡಲ್ಲ. ಜನ ಹೋರಾಟ ಮಾಡಿದ್ದೀರಿ, ಮುಂದೆ ಬರೋ ಅಧಿವೇಶನದಲ್ಲೂ ಕೂಡ ಇದರ ಬಗ್ಗೆ ಧ್ವನಿ ಎತ್ತುತ್ತೀರಿ. ಕನ್ನಡಿಗರಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ನಾವು ಮಾಡ್ತೀರಿ.
ನಿಮ್ಗೇನ್ ತಾಕತ್ತಿದೆ ಅಂದ್ರೆ ಡಬಲ್ ತಾಕತ್ ನಮಗೂ ಇದೆ. ನಿಮ್ಮಂಗ್ ಯಾರು ಕೆರೆ ನುಂಗಿಲ್ಲ, ನಿಮ್ಮಂಗ್ ಯಾರು ಸ್ಮಶಾನ ಜಾಗ ನುಂಗಿಲ್ಲ. ಇಲ್ಲಿ ಎಲ್ಲ ಹೋರಾಟ ಮಾಡಿರ್ತಕ್ಕಂಥವ್ರು ನಾವು. ಯಾವ ಕೃಷ್ಣ ಬೈರೇಗೌಡ ಇವತ್ತು ಬೆಳಗ್ಗೆ ಹೇಳ್ತಿದ್ರು, ನಮ್ಗೆಲ್ಲ ಮಾಧ್ಯಮದವ್ರು ಬಂದು ಕೇಳ್ತಿದ್ರು, ಸಾಕಾನಗರದಲ್ಲಿ ಏನೋ ಪೋಸ್ಟರ್ ಹಚ್ಚಿದ್ದಾರೆ ಅಂತ. ನಾನು ಹೇಳ್ದೆ ಎಲ್ಲ ಮಾಧ್ಯಮದವ್ರಿಗೂ, ಸಾಕಾನಗರದಲ್ಲಿ ಪೋಸ್ಟರ್ ಹಚ್ಚಿದ್ದಾರೆ ಒಪ್ಕೋತೀನಿ. ಆ MLAಗೆ ತಾಕತ್ತಿದ್ರೆ, ಕಾಂಗ್ರೆಸ್ ತಾಕತ್ತಿದ್ರೆ, ಯಾವ ಪೋಸ್ಟರ್ ನಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳನ್ನ
ಹಲೋ ಹಲೋ,
ಮೈಕ್ ಬೇರೆದ್ ಕೊಡಪ್ಪ.
ತಾಕತ್ತಿದ್ರೆ ಯಾರ ಮೇಲೆ ಗೊತ್ತಾ ನೀವು ಕ್ರಮ ತಗೋಬೇಕಾಗಿರೋದು? ಅವಾಗ ಹೇಳ್ತಿದ್ರು ವಿಶ್ವಣ್ಣ, ಯಾವ ವಿಜಯ್ ಕುಮಾರ್ ಅವನು, ಯಾವ ವಾಸಿಮ್ ಅವನು, ಅವನು ಯಾವ ನೀನ್ ಯಾವನವನೋ ಗೊತ್ತಿಲ್ಲ, ಒತ್ತು ಒಳಗಡೆ ಹಾಕಿದ್ರೆ ಅದು ನಿಮ್ ತಾಕತ್ತು. ಯಾವಾಗ ಮನೆಗಳು ಹೊಡೆದಾಗ ಯಾವನ್ ಮನೆ ಕಟ್ಸುದು ಅಂತ ಗೊತ್ತು ಮಾಡಿದ್ರೆ ಅವ್ನ್ ತಗೊಂಡು ಅವತ್ತು ಒಳಗಡೆ ಹಾಕಿ ಅವನೊಂದು ಎನ್ಕ್ವೈರಿ ಮಾಡಿ ಇವತ್ತು ಹೇಳ್ಬೇಕಾಗಿತ್ತು ಅದು ಕೃಷ್ಣ ಬೈರೇಗೌಡನ ಪಾತ್ರನೋ, ತಮ್ಮೇಶ್ ಗೌಡರ ಪಾತ್ರನೋ, ವಿಶ್ವನಾಥ ಪಾತ್ರನೋ ಅಂತ. ಆ ತಾಕತ್ತು ಯೋಗ್ಯತೆ ನಿಮ್ಗಿಲ್ಲ. ರಾತ್ರಿ ರಾತ್ರಿ ಪೋಸ್ಟ್ ಹಚ್ಬಿಟ್ಟು ಅಪಪ್ರಚಾರ ಮಾಡಕ್ ಹೊರಟಿದ್ದೀರ ಅಂದ್ರೆ ನೀವು ಯಾವ ದುಸ್ಥಿತಿಯಲ್ಲಿ ಇದ್ರ ಬ್ಯಾಟರಾಯನಪುರದಲ್ಲಿ ಅಂತ ಇವತ್ತು ಅರ್ಥ ಆಗ್ತಾ ಇದೆ.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.